ಕಿರಿಯ ಪ್ರಾಥಮಿಕ ಶಾಲೆ, ಕೆ ಟಿ ನಗರ. ಈ ವಿದ್ಯಾರ್ಥಿ ಲೋಕದ ಕಾರ್ಯಕ್ರಮವನ್ನು ನಾವು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆನೇ ನೋಡಿದ್ವಿ. ಅವಾಗಿಂದಲೂ ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳಿಗೂ ಸಹ ಅವಕಾಶ ಕೊಟ್ಟಿದ್ರಿಂದ ಆಡೋದಕ್ಕೆ ಮಕ್ಕಳಿಗೆ ಭಾಳ ಖುಷಿ ಆಯಿತು.
ಪ್ರಾಥಮಿಕ ಶಾಲೆ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಗಳ ಒಟ್ಟು ಎಲ್ಲರೂ ಸೇರಿ ಕೊಲಪ್ಪಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಆರ್ಕೆಸ್ಟ್ರಾ ಏರ್ಪಡಿಸಲಾಗಿತ್ತು. ಇಂಗ್ಲಿಷ್ ರೈಮ್ಸ್ ಮತ್ತು ಕನ್ನಡ ರೈಮ್ಸ್ ಅವುಗಳನ್ನು ಒಂದು ಮ್ಯೂಸಿಕ್ಕಿನಿಂದ ಮಕ್ಕಳಿಗೆಲ್ಲ ಕೇಳಿಸಿದ್ರು, ತುಂಬ ಚೆನ್ನಾಗಿತ್ತು. ನಮಗೂ ಸಹ ಶಾಲೆಯಲ್ಲಿ ಈ ಪದ್ಯಗಳನ್ನು ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಅನುಕೂಲ ಆಯಿತು. ಮತ್ತು ಮಗ್ಗಿಯನ್ನು ಸಹ ಒಂದು ಚಲನಚಿತ್ರ ಗೀತೆಯ ಸಂಗೀತದೊಂದಿಗೆ ಹಾಡಿದ್ರು, ಅದು ಸಹ ತುಂಬ ಚೆನ್ನಾಗಿತ್ತು. ಒಟ್ಟಾರೆ ಮಕ್ಕಳಿಗೆ ನಾವು ಶಾಲೆಯಲ್ಲಿ ಪದ್ಯಗಳನ್ನು ಸರಳವಾಗಿ ಕಲಿಸೋದಕ್ಕೆ ಅನುಕೂಲ ಆಯಿತು. ಮತ್ತು ಮ್ಯಾಜಿಕನ್ನು ಸಹ ಚೆನ್ನಾಗಿ ತೋರಿಸೋದು, ಮಕ್ಕಳೆಲ್ಲ ಆಸಕ್ತಿಯಿಂದ ವೀಕ್ಷಣೆ ಮಾಡಿದರು.
ಬಾಗೂರು ಕ್ಲಸ್ಟರ್ನಲ್ಲಿ ಹಮ್ಮಿಕೊಂಡಿರುವಂತಹ ವಿದ್ಯಾರ್ಥಿ ಲೋಕ ಮ್ಯೂಸಿಕ್ ಮ್ಯಾಜಿಕ್ ಪ್ರೋಗ್ರಾಮು ಮಕ್ಕಳನ್ನು ಆಸಕ್ತಿದಾಯಕವಾಗಿ ಕಲಿಯೋದಕ್ಕೆ ಪ್ರೇರಣೆಯನ್ನು ನೀಡುವಂಥ ಕಾರ್ಯ ಇದಾಗಿದೆ. ಈ ಕಾರ್ಯಕ್ರಮನ ನಿಗದಿಪಡಿಸಿರುವಂಥ ಹಣವನ್ನು ಕಡಿಮೆ ಮಾಡಿಕೊಂಡ್ರೆ ಎಲ್ಲ ಮಕ್ಕಳು ಇದರಲ್ಲಿ ಸಂಪೂರ್ಣ ಭಾಗವಹಿಸಿ ಎಲ್ಲ ಶಾಲೆಯವರು ಸಹ ಇದರ ಒಂದು ಸದುಪಯೋಗವನ್ನು ಪಡೀತಾರೆ ಅಂತೇಳಿ ನಾನಾದರೂ ಭಾವಿಸ್ತಾ ಈ ಕಾರ್ಯಕ್ರಮ ಉತ್ತಮ ಉತ್ತಮವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಬಾಗೂರು ಕ್ಲಸ್ಟರ್ ವ್ಯಾಪ್ತಿಯ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಗಳು ಸಹಯೋಗದಲ್ಲಿ ವಿದ್ಯಾರ್ಥಿ ಲೋಕ ಎ ಡಬಲ್ ಒನ್ ಕಾರ್ಯಕ್ರಮದಡಿಯಲ್ಲಿ ಇವತ್ತು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಕಾರ್ಯಕ್ರಮನ. ಆದರೆ ಲೇಟ್ ಆಯಿತು ಅನ್ಸುತ್ತೆ ಸ್ವಲ್ಪ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಮಕ್ಕಳು ಎಲ್ಲ ತುಂಬ ಖುಷಿಪಟ್ಟು ಆನಂದಿಸ್ತಿದ್ದಾರೆ.
ಹೆಸರು ಸಿ ಜಯಣ್ಣ, ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಬಾಲಕಿಯರ ಶಾಲೆಯ ಮುಖ್ಯ ಶಿಕ್ಷಕರು. ನನಗೆ ಈ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಕಾರ್ಯಕ್ರಮ ಇನ್ನೂ ಉತ್ತಮವಾಗಿ ಮೂಡಿ ಬರಬೇಕಾಗಿತ್ತು. ಆದ್ರೆ ಒಂದು ಸ್ವಲ್ಪ ಗೊಂದಲದಿಂದ, ಯಾಕಂದ್ರೆ ಹಣಕಾಸಿನ ಗೊಂದಲಗಳು ಇರಬಾರ್ದು. ಅದಕ್ಕೆ ನಾವು ಮುಖ್ಯವಾಗಿ ಮುಂಚೆನೆ ಇದನ್ನೆಲ್ಲ ಆಯೋಜನೆ ಮಾಡ್ಕೊಂಡು ಪ್ರಾಯೋಜಕರು ಮಾಡಿದ್ರೆ ಇನ್ನೂ ಕಾರ್ಯಕ್ರಮ ಬಹಳ ಉತ್ತಮವಾಗಿ ಮೂಡಿ ಬರ್ತಿತ್ತು. ಈಗಲೂ ಕೂಡ ಚೆನ್ನಾಗಿ ಬಂದಿದೆ ಕಾರ್ಯಕ್ರಮ. ಆದ್ರೂ ಕೂಡ ನಮ್ಮ ಮಕ್ಕಳು ಲೇಟಾಗಿ ಬಂದ್ರಿಂದ ನಮಗೆ ಈ ಕಾರ್ಯಕ್ರಮದ ಬಗ್ಗೆ ಇನ್ನೂ ಹೆಚ್ಚಿಗೆ ಮಾತಾಡಕ್ಕೆ, ಅದರ ಬಗ್ಗೆ ತಿಳುವಳಿಕೆ ಸಾಲದು ಅನಿಸುತ್ತೆ. ಹಾಗಾಗಿ ದಯಮಾಡಿ ಇನ್ನು ಮುಂದೆ ಕೊಡುವಂತ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ತಾವು ಹೆಡ್ ಮಾಸ್ಟರ್ ಮೀಟಿಂಗ್ ಬಂದು ಅಲ್ಲಿ ಒಂದು ಸಲಹೆ ಸಹಕಾರಗಳನ್ನು ತೆಗೆದುಕೊಂಡು ಅವರ ಒಂದು ಅನಿಸಿಕೆಗಳನ್ನ ಪಡ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ನಿಜವಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ದೇವರು ನಿಮಗೆ ಒಳ್ಳೆಯ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶವನ್ನ ಮಕ್ಕಳಿಗೆ ಸದುಪಯೋಗ ಮಾಡಿ ಪಡಿಸಬೇಕು ಅಂತೇಳಿ ತಾನು ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿನಾಯಕ ಅಂತೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ.
ಈ ಏನು ಮಕ್ಕಳಿಗೆ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ವಿಶಿಷ್ಟವಾಗಿದೆ, ವಿನೂತನವಾಗಿದೆ. ಬರೀ ಹೊಗಳಿದ್ರೆ ಸಾಕಾಗಲ್ಲ, ಒಂದು ಸಲಹೆ ಕೂಡ ಕೊಡ್ತೀನಿ ನಾನು ನಿಮಗೆ. ಈ ಏನು ನೀವು ಮ್ಯಾಜಿಕ್ ಟ್ರಿಕ್ಸ್ ಅನ್ನ ಮಾಡ್ತೀರಾ, ಕೆಲವನ್ನ ನೀವು ಬಹಿರಂಗಪಡಿಸಿದ್ರೆ ಬಹಳ ಚೆನ್ನಾಗಿರುತ್ತೆ. ಅದು ನನ್ನ ಸಲಹೆ ಅಂತ ಹೇಳಕ್ ಇಷ್ಟಪಡ್ತೇನೆ. Thank you.